ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ಹೆಂಗಿದ್ದೀರಿ ಎಲ್ಲರೂ? ಎಲ್ಲರೂ ಚಂದ ಚಲೋ ಅದೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾ ಫಸ್ಟ್ ಚಾನೆಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ನಂದು ಫಸ್ಟ್ ವ್ಲಾಗ್ ಹೆಂಗೆ ಅನಿಸ್ತೈತಿ ಹೇಳ್ರಿ, ಆಮೇಲೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾ ಒಂದು ಸ್ವಲ್ಪ ಲೇಟ್ ಆಯ್ತು ಹೇಳುದ ಹೇಳೋದು ಲೇಟ್ ಆದ್ರೂ ನಾ ಬೆಳಗ್ಗೆ ಎದ್ದು ಜಳಕ ಮಾಡಿ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಆಮೇಲೆ ಗ್ಯಾಸನ್ನು ಗ್ಯಾಸ್ ಪೂಜೆ ಮಾಡ್ತೀನಿ ರೀ. ಗ್ಯಾಸ್ ನಾವು ಲಘು ಏಳಲಿ ಏಳಲಿ ಇಲ್ಲಾಂದ್ರೆ ಜಲ್ದಿ ಏಳಿ, ಇಲ್ಲಾಂದ್ರೆ ಲೇಟ್ ಮಾಡಿ ಏಳಲಿ, ಖರೆ ಗ್ಯಾಸ್ ಪೂಜೆ ಮಾಡಿ ಅಡುಗೆ ಮಾಡ್ಬೇಕು ರೀ. ಯಾಕಂದ್ರೆ ಗ್ಯಾಸ್ ಅನ್ನೋದು ಅನ್ನಪೂರ್ಣ ಅನ್ನಪೂರ್ಣೇಶ್ವರಿ ಜಾಗ ಅದು. ಅದನ್ನು ಯಾವಾಗೂ ಕ್ಲೀನಾಗಿ ಇಟ್ಕೊಂಡು ಅದಕ್ಕೆ ಗ್ಯಾಸ್ಗೆ ಕುಂಕುಮ ಅರಿಶಿನ ಹಚ್ಚಿ ಇದು ಮಾಡ್ಬೇಕು ರೀ. ಆಮೇಲೆ ಫಸ್ಟ್ಗೆ ನಾವು ಬೆಳಗ್ಗೆ ಎದ್ದ ಕೂಡಲೇ ಚಹಾ ಮಾಡುವಾಗ ಡೈರೆಕ್ಟಾಗಿ ಚಹಾ ಮಾಡಬಾರ್ದು. ಯಾಕಂದ್ರೆ ಫಸ್ಟ್ ನಮ್ಮ ಡೇ ಸ್ಟಾರ್ಟ್ ಹೆಂಗೆ ಆಗ್ಬೇಕಂದ್ರೆ ಗ್ಯಾಸ್ ಮೇಲೆ ಹಾಲನ್ನು ಕಾಯಿಸಿ ಆಮೇಲೆ ನೀವು ಕಾಫಿ ಮಾಡ್ಕೊರಿ, ಚಹಾ ಮಾಡ್ಕೊರಿ, ಟೀ ಮಾಡ್ಕೊರಿ, ಏನು ಮಾಡ್ಕೋತೀರಿ ಮಾಡ್ಕೊಂಡ್ರು ನಡಿತೈತಿ. ಫಸ್ಟ್ ನಾವು ಯಾವಾಗೂ ಲಕ್ಷ್ಮೀ ಸ್ವರೂಪವಾದ ಅಂದರೆ ಕ್ಷೀರ ಅಂದರೆ ಲಕ್ಷ್ಮೀ, ಕ್ಷೀರ ಅಂದರೆ ಲಕ್ಷ್ಮಿ. ಅದಕ್ಕಾಗಿ ನಾವು ಹಾಲನ್ನು ಕಾಯಿಸಿ ನಮ್ಮ ಬೆಳಗಿನ ದಿನಾನ ಸ್ಟಾರ್ಟ್ ಮಾಡಬೇಕು. ನೀವು ಲೇಟಾಗಿ ಏಳ್ರಿ, ಬೇಗ ಏಳ್ರಿ, ಅದು ನಿಮ್ಮ ಮೇಲೆ ಡಿಪೆಂಡ್. ಯಾಕಂದ್ರೆ ಒಂದು ದಿನ ಲೇಟ್ ಮಾಡಿ ಏಳ್ಬೇಕಾಗ್ತೈತಿ, ಒಂದಿನ ಜಲ್ದಿ ಏನಾದ್ರು ಕೆಲಸ ಜಲ್ದಿ ಏಳ್ತೀವಿ, ಅದು ಅವ್ರವ್ರ ಇಷ್ಟ. ಆದರೂ ಜಲ್ದಿ ಎದ್ರೆ ಬೆಟರ್ ಅಂತ ಶಾಸ್ತ್ರದ ಪ್ರಕಾರ ಜಲ್ದಿ ಏಳಬೇಕು ಹೆಣ್ಮಕ್ಳು ಅಂತ ಐತಿ. ಆದರೂ ಒಬ್ಬೊಬ್ರಿಗೆ ಅನುಕೂಲ ತಕ್ಕಂಗೆ ಅವ್ರವ್ರು ಹೇಳ್ತಾರೆ. ಅದೇನು ಭಾಳ ತಲೆಗೆ ಇದು ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ನಾನು ಸಹ ಹಂಗೆ ಒಂದೊಂದು ಸಾರಿ ಲಘು ಏಳ್ತೇನೆ, ಕೆಲಸ ಇದ್ರೆ ಮುಂಜಾನೆ ಐದು ಗಂಟೆಗೆ ಏಳ್ತೇನೆ, ಕೆಲಸ ಇರಲಿಲ್ಲ ಅಂದ್ರೆ ಏಳು ಆರೂವರೆ ಹಿಂಗೆ ಏಳ್ತೇನೆ. ಅದೇನಿಲ್ಲ, ಅದು ನಿಮ್ಮ ಇಷ್ಟ. ಆಮೇಲೆ ಇವತ್ತಿನ ಈ ಫಸ್ಟ್ ಲಾಗಲ್ಲಿ ನಾನು ಫಸ್ಟ್ ರೆಡ್ ಲೇಬಲ್ ಹಾಕಿ ಚಹಾ ಮಾಡತ್ತೀನಿ ರೀ. ಚಹಾ ಅಂದ್ರೆ ಅರ್ಧ ವಾಟಿ ಹಾಲು ಹಾಕೀನಿ, ಅರ್ಧ ವಾಟಿ ನೀರು ಹಾಕೀನಿ. ಯಾಕಂದ್ರೆ ನಾವು ಒಬ್ಬಾಕೆ ಚಹಾ ಕುಡಿಯೋಕೆ, ನಮ್ಮ ಮನ್ಯಾಗ ಯಾರೂ ಚಹಾ ಕುಡಿಯಂಗಿಲ್ಲ. ಅದಕ್ಕಾಗಿ ನನ್ನ ಒಬ್ಬಾಕಿ ಸಲುವಾಗಿ ಒಂದು ಅರ್ಧ ಕಪ್ ಮಾಡ್ಕೋದ್ರೆ ಸುಮ್ಮನೆ ನಿಮಗೆ ತೋರ್ಸ್ಲಾಕ ಭಾಳ ಕಮ್ಮಿ ಆಕದಂತೆ ಅರ್ಧ ಕಪ್ ಹಿಡ್ದನ್ನ ಒಂದು ಕಪ್ ಅಂದ್ರೆ ಒಂದು ವಾಟಿ ಇಟ್ಟೇನೆ ನಾ ಇವತ್ತು ಚಹಾ. ಯಾಕಂದ್ರೆ ಇಷ್ಟು ಮಾಡಂಗಿಲ್ಲ ನಾ ಚಹಾ, ಇದಕ್ಕಿಂತನೂ ಕಮ್ಮಿ ಮಾಡ್ತೀನಿ. ಯಾಕಂದ್ರೆ ನನಗೆ ಕುಡಿಯುವಾಗನ ಅದು ಅರ್ಧ ಆಗಿರ್ಬೇಕು, ಅಷ್ಟು ಮಾಡ್ಕೊಂಡಿರ್ತೇನೆ ನಾನು. ಆಮೇಲೆ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಹಾಕಿ ಮಾಡಿದ್ರೆ ಸೂಪರ್ ಆಕೈತೆ ಚಹಾ. ಮತ್ತು ನೀವು ಯಾರ್ಯಾರು ಏಲಕ್ಕಿ ಹಾಕಿ ಚಹಾ ಮಾಡ್ತೀರಿ, ಅಥವಾ ಯಾರು ಯಾವ ಕಾಫಿ ಕುಡಿತೀರಿ, ಯಾವ ಚಹಾ ಕುಡಿತೀರಿ, ಯಾರಿಗೆ ಕಾಫಿ ಇಷ್ಟ, ಯಾರಿಗೆ ಚಹಾ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಒಬ್ಬೊಬ್ರು ಏಲಕ್ಕಿ ಹಾಕಿ ಮಾಡ್ತಾರೆ, ಒಬ್ಬೊಬ್ರು ಶುಂಠಿ ಹಾಕಿ ಮಾಡ್ತಾರೆ, ಒಬ್ಬೊಬ್ರು ಅಲ್ಲ ಹಾಕಿ ಮಾಡ್ತಾರೆ. ಆಮೇಲೆ ಬರೋ ರೆಡಿಮೇಡ ಇದು ಹಾಕಿದ್ದು ಅಂದರೆ ಮಸಾಲೆ ಎಲ್ಲ ಮೇ ಇರ್ತೈತೆ, ಅದು ಮಸಾಲೆ ಟೀ ಅಂತ ಬರ್ತೈತಿ, ಅದನ್ನು ಮಾಡ್ಕೊಂಡು ಕುಡಿತಾರೆ ಒಬ್ರಿಗೆ ಅದು ಇಷ್ಟ. ಆಮೇಲೆ ಇನ್ನೊಂದು ಗರಿ ಹಾಕಿ ಚಹಾ ಮಾಡ್ತಾರೆ. ಅಂದರೆ ಹಸಿರು ಗರಿ ಇರ್ತೈತಲ್ಲ, ಚಹಾದ ಗರಿ ಇರ್ತೈತಿ, ಅದನ್ನು ಹಾಕಿ ಮಾಡ್ತಾರೆ. ಅದರಲ್ಲಿ ಇನ್ನೊಂದು ಏನಂತಂದ್ರೆ ಇನ್ನೊಂದು ಯಾವ ಚಹಾ ಮಾಡ್ತಾರೆ, ಒಬ್ಬರು ಗ್ರೀನ್ ಟೀ ಕುಡಿತಾರೆ, ಆಮೇಲೆ ಒಬ್ಬರು ಲೆಮನ್ ಟೀ ಕುಡಿತಾರೆ. ಹಿಂಗೆ ಎಲ್ಲ ಒಂದೊಂದು ಥರ ಒಬ್ಬೊಬ್ರು ಮನ್ಯಾಗ ಒಂದೊಂದು ಥರ ಟೇಸ್ಟ್ ಇರ್ತೈತಿ. ನನ್ಗೆ ಹೆಚ್ಚು ಇಷ್ಟ ಆಗೋದಂದ್ರೆ ಏಲಕ್ಕಿ ಚಹಾ. ಆಮೇಲೆ ಉಳ್ಕೆದು ಕಾಫಿ ಅದನ್ನು ಯಾವಾಗಾರ ಕುಡಿತೀನಿ. ಕಾಫಿನೂ ಅದು ಪ್ಯೂವರ್ ಹಾಲ್ನಾಗಿದ್ರೆ ಅಷ್ಟೇ, ನೀರಾಗದು ಮಾಡಿದ್ರೆ ಕುಡಿಯೋಕ್ಕಾಗೋದಿಲ್ಲ. ಆಮೇಲೆ ಚಹಾ ಗಟ್ಟಿ ಆಗಬೇಕಾದ್ರೆ ಯಾವಾಗ ಒಂದು ಸ್ವಲ್ಪ ಹಾಲು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿ ಜಾಸ್ತಿ ಮಾಡ್ಬೇಕು ರೀ. ಕುದಿ ಜಾಸ್ತಿ ಮಾಡಿದಷ್ಟು ಚಹಾ ಗಟ್ಟಿ ಆಗ್ತೈತಿ. ಆಮೇಲೆ ಹಾಲು ಹಾಕಿ ಒಂದು ಸ್ವಲ್ಪ ಕುದಿಸ್ಬೇಕು. ಆಮೇಲೆ ಇನ್ನೊಂದು ಟಿಪ್ಸ್ ಅಂದ್ರೆ ಹಾಲು ಹಾಕಿದ ಹಾಕೋಕ್ಕಿಂತ ಮುಂಚೆ ಕುದಿ ಬಂದಮೇಲೆ ನಾವು ಏಲಕ್ಕಿ ಕುಟ್ಟಿದ್ದು ಹಾಕಬೇಕು. ಆಮೇಲೆ ಒಂಚೂರು ಹಾಲು ಹಾಕಿ ಒಂದು ಕುದಿನ ಕುದಿಸಿ ತೆಗಿಬೇಕು ರೀ. ಆಮೇಲೆ ಚಹಾ ಮಸ್ತ್ ಟೇಸ್ಟ್ ಬರ್ತೈತಿ. ನೋಡಿರಿ ಬೇಕಂದ್ರೆ ನೀವು ಮಾಡಿ ಕುಡ್ದು ನೋಡಿರಿ. ಈಗ ನಾ ಸೋಸ್ತೀನಿ ಚಹಾ ಹೆಂಗೆ ಅನಿಸ್ತೈತಿ ನಿಮಗೆ. ಚಹಾ ನೋಡಿದ್ರೇ ನಿಮಗೆ ಕುಡಿಬೇಕಂತ ಮನಸ್ಸಾಗಿಬಿಡ್ತೈತಿ, ಅಷ್ಟು ಚಂದ ಚಹಾ ಆಗೈತಿ. ತಡ್ರಿ ಸೋಸ್ತೇನೆ ಸ್ವಲ್ಪ. ಕೈಯಾಗ ಒಂದು ಕೈಯಾಗ ಮೊಬೈಲ, ಒಂದು ಕೈಯಾಗ ಚಹಾ ಸೋಸೋದು ಅಂದ್ರೆ ಹಿಂಗೆ ಆಗ್ತೈತಿ, ಸರಿಯಾಗಿ ಕಾಣ್ಸಂಗಿಲ್ಲ. ಇದಕ್ಕೆ ಸ್ಟ್ಯಾಂಡ್ ಆದ್ರೆ ಬೆಟ್ರ್ ಆಗ್ತೈತಿ. ಸ್ಟ್ಯಾಂಡ್ ಒಂದು ಹಾಕಿ ಮಾಡ್ತೇನೆ ನಾಳಿಂದ. ನೋಡಿರಿ ಚಹಾ ಹೆಂಗಾಗೈತಿ, ಮಸ್ತ್ ಆಗೈತಿಲ್ರಿ ಚಹಾ. ನಾವು ಒಂದು ಕಪ್ ಚಹಾ ಅಂದ್ರೆ ಜಾಸ್ತಿ ಜನ ಇದ್ರೆ ಸ್ವಲ್ಪ ಇದು ಆಕತಿ, ಆದರೆ ಒಂದು ಕಪ್ಪ ಎರಡು ಕಪ್ಪ ಚಹಾ ಸೂಪರಾಗಿ ಆಗ್ತೈತಿ ಏಲಕ್ಕಿ ಹಾಕಿದ ಚಹಾ. ನೋಡಿರಿ, ನೋಡಿದ್ರೆ ನನಗಂತೂ ಕುಡಿಬೇಕು ಅನ್ಸೈತಿ, ಯಾವಾಗ ಕುಡಿಲಂತ. ಬರ್ರಿ ಎಲ್ಲರೂ ಕುಡೀನು. ಈ ಕಡೆ ಹಾಲು ಕಾಯ್ತು ನಮ್ದು, ಹಾಲು ಬಂದ್ ಮಾಡಿದ್ನಿ. ಆಮೇಲೆ ಇನ್ನು.